ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ. ಶಂಕರ ರಮನುಜ ವಿದ್ಯಾಳಿದ ನಾಡೆ, ಜಂಕಣ ಜಕಣರ ನೆಚ್ಚಿನ ವೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
ಈ ಜಿಲ್ಲೆ ಕಂಡ ಅದ್ಭುತ ರಾಜಕಾರಣಿ, ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಮಾನ್ಯ ಕೃಷಿ ಸಚಿವರು, ಈ ಕ್ಷೇತ್ರದ ಬಹುಶಃ ಪ್ರಕೃತಿ ನಮಗೆ ಕೊಟ್ಟಿರೋದು ಎರಡೇ ಆಯ್ಕೆ, ಒಂದು ಕೊಟ್ಟೋಗೋದು, ಇನ್ನೊಂದು ಬಿಟ್ಟೋಗೋದು. ಇವೆರಡನ್ನು ಮೀರಿ ಬೇರೇನೂ ಇಲ್ಲ. ಹಾಗಾಗಿ ನಾನೇನಾದರೂ ಈ ಸಮಾಜಕ್ಕೆ ಕೊಡಬೇಕು ಅಂತೇಳಿ ಇಡೀ ತಾಲೂಕಿನಾದ್ಯಂತ ಸಂಚರಿಸ್ತಾ ಈ ತಾಲೂಕನ್ನು ಒಂದು ಸಮೃದ್ಧಿ ತಾಲೂಕು ಮಾಡಬೇಕು ಅಂತ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ಮಾರ್ಗದರ್ಶಕರು, ಈ ಕ್ಷೇತ್ರ ಕಂಡ ಜನಪ್ರಿಯ ಶಾಸಕರಾದಂಥ ಮಂಜಣ್ಣನವರು ಕಾರ್ಯಕ್ರಮವನ್ನು ಕುರಿತು ಮಾತಾಡ್ತಾ ಇದ್ದಾರೆ. ಈ ತಾಲೂಕಿನಲ್ಲಿ 250 ಜನಕ್ಕೆ ಪೌತಿ ಖಾತೆಯನ್ನು ಮಾಡಿಕೊಡಲಾಗಿದೆ. ಇದು ಸಾಂಕೇತಿಕವಾಗಿ ಸಚಿವರ ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ 15 ಜನಕ್ಕೆ ಮಾತ್ರ ಸಾಂಕೇತಿಕವಾಗಿ ಕೊಡ್ತಾ ಇರೋದು. 250 ಜನಕ್ಕೆ ಪೌತಿ ಖಾತೆಯನ್ನ ಬಹಳ ಸರಳವಾಗಿ ಮಾಡಿಕೊಟ್ಟಿರ್ತಕ್ಕಂಥ ಸಾಂಕೇತಿಕವಾಗಿ ಕೊಡ್ತಾ ಇರುವಂತದ್ದು ಇದು. ದಯಮಾಡಿ ಎಲ್ಲರೂ ಬರಬೇಕು ಪೌತಿ ಖಾತೆ. ಗುಡುಗನಹಳ್ಳಿ ಸರೋಜಮ್ಮ ಲೇಟ್ ಚನ್ವೀರೇಗೌಡ ತೆಂಡೇಕೆರೆ, ನಾಗಮ್ಮ ಮರಿಸಿದ್ದೇಗೌಡ ಆದ್ನೂರು, ಪ್ರೇಮ ಆಡಳಿತವೇ ಇವರಿಗೆ ಪೌತಿ ಖಾತೆಯನ್ನ ಮಾಡಿಕೊಟ್ಟು ಅವರ ನೆಮ್ಮದಿ ಜೀವನಕ್ಕೆ ಯಶಸ್ವಿ ಕಾರಣರಾಗಿದ್ದಾರೆ. ಹಾಗಾಗಿ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪೌತಿ ಖಾತೆ. ಸ್ವಾಮಿ ಭದ್ರಯ್ಯ ಗುಡುಗ್ನಳ್ಳಿ, ಮಹಾದೇವಮ್ಮ ರಂಗಯ್ಯ ಗುಡುಗ್ನಳ್ಳಿ, ಸರೋಜಮ್ಮ ಚನ್ವೀರೇಗೌಡ ತೆಂಡೇಕೆರೆ, ನಾಗಮ್ಮ ಮರಿಸಿದ್ದೇಗೌಡ ಆದನೂರು, ಪ್ರೇಮ ಮುದ್ದೇಗೌಡ ರಾಯಸಮುದ್ರ, ರುಕ್ಸಾನ ಪರ್ವೀನ್ ಸಿಂಧಘಟ್ಟ, ನಾಗರಾಜು ರಾಯಸಮುದ್ರ, ಸುಬ್ಬಮ್ಮ ತಿಮ್ಮಮ್ಮ ಹೆಗಡಹಳ್ಳಿ, ಚಂದ್ರೇಗೌಡ ತಮ್ಮಣ್ಣೇಗೌಡ ಮಾಕ್ವಳ್ಳಿ, ಮರಿಯಮ್ಮ ನಿಂಗರಾಜೇಗೌಡ ಮಾಕ್ವಳ್ಳಿ, ರವಿ.
ಕಾರ್ಯಕ್ರಮಗಳ ನಂತರ ಜನಸ್ಪಂದನ ಸಭೆಯನ್ನ ಜಿಲ್ಲೆಯ ಉಪ SP ಅವರಾದಂಥ SP ಅವರೇ, ಹಾಗೆಯೇ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ, AC ಅವರು, ತಹಸೀಲ್ದಾರು, EO madam ಎಲ್ಲರೂ ಸಹ ಇದ್ದೀರಿ. ಇನ್ನುಳಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹ ಇದ್ದೀರಿ. ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಯಿತು. ನಾನು ಒಬ್ಬ ಶಾಸಕನಾಗಿ ಮಾನ್ಯ ಗೌರವಾನ್ವಿತ ಸಚಿವರಲ್ಲಿ ಹೇಳ್ಕೊಳ್ಳೋದು ಇಷ್ಟನೇ. ಮಾನ್ಯ ಸಚಿವರಾದ ಬಂದ ನಂತರ ನಾನು ಶಾಸಕನಾದ 2-3 ತಿಂಗಳಲ್ಲೇ ಅಕ್ಕಿಯಾಬಾಳ್ನಲ್ಲಿ ತಾಲೂಕು ಶಾಸಕನಾಗಿ ನಮ್ಮ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಕೇಳೋದಿಷ್ಟೇ. ಮಾನ್ಯ ಸಚಿವರು ಬರ ಪರಿಹಾರ ವೀಕ್ಷಣೆ ಮಾಡೋ ಬಂದ ಸಂದರ್ಭದಲ್ಲಿ ನನ್ನ ತಾಲೂಕಿನಲ್ಲಿ 2021-22ನೇ ಸಾಲಿನಲ್ಲಿ ಬಿದ್ದಂಥ ಮಳೆಗೆ ಅತ್ಯಂತ ಹೆಚ್ಚು ಸರಣಿ ಹೆಚ್ಚು 9ರಿಂದ 10 ಕೆರೆಗಳು ಒಡೆದೋಗಿ ದುರಸ್ತಿಯಾಗಿದೆ. ಇನ್ನು ಲೋಕನಹಳ್ಳಿ ಕೆರೆ, ಉಬ್ನಹಳ್ಳಿ ಕೆರೆ, ಸಾರಂಗಿ ಬ್ರಿಡ್ಜು, ಹಾಗೆಯೇ ನಾಗರಘಟ್ಟ ಬ್ರಿಡ್ಜ್ಗಳು, ಈ ಥರ ಅನೇಕ ಕಾರ್ಯಕ್ರಮಗಳು 4-5 ವರ್ಷ ಆದರೂ ಸಹ ಇನ್ನೂ ನೆನೆಗುದಿಗೆ ಬಿದ್ದಿದೆ. ಇವತ್ತು ಒಂದು ಕೆರೆ ಕಟ್ಟಬೇಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ. ರಮೇಶ್ ಅಣ್ಣ, ಒಂದು ನಿಮಿಷ ಅಣ್ಣ, ಅಣ್ಣ ಕಾರ್ಯಕ್ರಮ ಮುಗಿಲಿ. ಕಟ್ಟಿದ್ದಾರೆ. ಇವತ್ತು ಅಂತ ಕಾಲದಲ್ಲಿ ಕಟ್ಟಂತ ಕೆರೆಗಳನ್ನ ಇವತ್ತು ಅಂತರ್ಜಲ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಯಾವುದೇ ಡ್ಯಾಮ್ಗಳಲ್ಲಿ ತುಂಬಿದಂಥ ನೀರನ್ನು ನಾವು ತಾಂತ್ರಿಕವಾಗಿ ಕಾನೂನಾತ್ಮಕವಾಗಿ ಬೇರೆ ರಾಜ್ಯದ ಡ್ಯಾಮ್ಗಳಿಗೆ ಹರಿಸುವಂಥ ಅನಿವಾರ್ಯತೆ ಬರುತ್ತೆ. ಬಂದಂಥ ಮಳೆ ನೀರನ್ನು ಶೇಖರಣೆ ಮಾಡ್ಕಿಟ್ಕೊಳ್ಳೋಕ್ಕೆ ನಮ್ಮ ಪೂರ್ವಿಕರು ಕಟ್ಟಂಥ ಕೆರೆ ಕಟ್ಟುಗಳನ್ನ ಉಳಿಸ್ಕೊಳ್ಬೇಕಾದ್ದು, ಒಂದು ವೇಳೆ ಅವ್ರು ಡ್ಯಾಮೇಜ್ ಆದರೆ ಅವ್ರು ದುರಸ್ತಿ ಮಾಡಿಕೊಂಡು ಸಂಬಂಧಪಟ್ಟ ರೈತರಿಗೆ ನೀರು ಒದಗಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಇವತ್ತು ಹೊಸ ಕಾರ್ಯಕ್ರಮ ಇಲ್ಲ, ಹಳೆ ಕಾರ್ಯಕ್ರಮ. ದಯವಿಟ್ಟು ತಮ್ಮ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆ ಒಂದು ಕಾರ್ಯಕ್ರಮಕ್ಕೆ ನಾನಿವಾಗ ಪದೇ ಪದೇ ಅದನ್ನು ಹೇಳ್ತಾ ಇದ್ದೀವಿ. ಇರಿಗೇಷನ್ ಮಿನಿಸ್ಟರ್ನು ಕೇಳಿದ್ವಿ, ಅದು ನಮ್ಮ ಇರಿಗೇಷನ್ ಬರಲ್ಲ ಅಂತ ಹೇಳಿದ್ರು. ಮೈನರ್ ಇರಿಗೇಷನ್ ಕೇಳಿದ್ವಿ, ಅವರು ಸಹ ನಾವು ಬರಲ್ಲ ಅಂತ ಹೇಳಿದ್ರು. ಫ್ಲಡ್ಡಲ್ಲಿ ಆಗಿರೋದ್ರಿಂದ ಕಂದಾಯ ಇಲಾಖೆ ಮುಖಾಂತರ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ಅದನ್ನ ಪುನರ್ನಿರ್ಮಾಣ ಮಾಡಿಕೊಟ್ರೆ ಅವ್ರು ಹೇಳುವಂಗೆ ಕನಿಷ್ಠ ಪಕ್ಷ 200-300 ಎಕರೆಗೆ ನೀರು ಹಾಕ್ಸೋಣ.
ಹಾ, ಬೇಡ.
ಹಾಗಾಗಿ ದಯವಿಟ್ಟು ಮೊನ್ನೆ ಸಚಿವರು ಮನವಿ ಮಾಡ್ಕೊಂಡು ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಸೇಮ್ ಸಾರಂಗಿ ಬಿಡಿದ್ರು ಅದೇ ತರ ಆಗಿದೆ. ಅವೆರಡು ಕೆಲಸನೂ ಸಹ ಸಮಗ್ರವಾಗಬೇಕು ಅಂತ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೋತೀವಿ. ಜೊತೆಗೆ ಇದು ನಾನು ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಸರ್ಕಾರದ ಪ್ರತಿನಿಧಿ ಇಲ್ಲೇ ಇರೋದ್ರಿಂದ, ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರಿಂದ ನಮ್ಮ ಅಳಲನ್ನ ತೋಡ್ಕೊಳ್ಳೋದು ನಮ್ಮ ಎಲ್ಲ ಸಮಸ್ತ ಪಾಂಡವಪುರ ಇರ್ಬೋದು, ಕೇರ್ಪೇಟೆ ಇರ್ಬೋದು, ನಾಗಮಂಗಲ ಇರ್ಬೋದು, ಎಲ್ಲ ತಾಲೂಕಿಗೂ ಸಹ ಇವತ್ತು ಹೇಮಾವತಿ ನೀರು ಸಮಗ್ರವಾಗಿ ಕೊನೆ ತನಕ ತಲುಪ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ತುಮಕೂರು ಮತ್ತು ರಾಮನಗರದ ನಡುವೆ ನೀರಿನ ವಿಚಾರಕ್ಕೆ ಹೆಚ್ಚಿನ ನೀರನ್ನ ರಾಮನಗರಕ್ಕೆ ಹೆಚ್ಚು.
ಅದು ಸೇರ್ಸಿ ಯಾವುದು.
ಮಂಜು ಒಂದು ನಿಮಿಷ. ನನ್ನ ಸರ್ಕಾರ ಇವತ್ತು ಸರ್ಕಾರದಲ್ಲಿ ಉತ್ತಮ ಒಂದು ಶಕ್ತಿ ಇರುವಂಥ ಸಚಿವರಾಗಿದ್ದಾರೆ, ಉತ್ತಮ ಒಂದು ಪೋರ್ಟ್ಫೋಲಿಯೋ ಇದೆ ನಮ್ಮ. ಹಾಗಾಗಿ ಅವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ತಾವು ಈ ಭಾಗದ ಸಚಿವರಾದ್ರಿಂದ ನಾನು ವಿರೋಧ ಪಕ್ಷ ಸಚಿವನಾಗಿ ಒತ್ತಾಯ ಮಾಡ್ತೀನಿ. ತಾಂತ್ರಿಕವಾಗಿ ರಾಮನಗರಕ್ಕೆ ನಾನು ಜನಕ್ಕೆ ನೀರು ಕೊಡಬೇಡಿ ಅಂತ ಹೇಳಲ್ಲ, ಆದರೆ ಈ ಭಾಗದ ಜನಗಳಿಗೆ, ಇವು ಮೂರ್ನಾಲ್ಕು ನಮ್ಮ ಜಿಲ್ಲೆಯ ಹೇಮಾವತಿ ಭಾಗದ ರೈತರುಗಳಿಗೆ ಯಾವುದೇ ರೀತಿ ಬರುವಂಥ ನೀರು ಆಲ್ರೆಡಿ ಕೊನೆ ತನಕ ತಲುಪ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚುವರಿಯಾಗಿ ನೀರು ಕೊಟ್ಟರ ಸಂದರ್ಭದಲ್ಲಿ ಅದೇ ಡ್ಯಾಮು, ಅಲ್ಲಿ ಡ್ಯಾಮಲ್ಲಿ ಏನು ಹೆಚ್ಚಿಗೆ ನೀರು ಶೇಖರಣೆ ಮಾಡೋಕ್ಕಾಗಲ್ಲ. ಆ ಶೇಖರಣೆ ಮಾಡೋಂಥ ನೀರನ್ನ ನಮಗೆ ಕೊನೆ ತನಕ ತಲುಪ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ರಾಮನಗರಕ್ಕೆ ಹೆಚ್ಚುವರಿ ಕಾಲುವೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ನಮಗೆ ತೊಂದರೆ ಆಗ್ಬೋದು ಅನ್ನೋ ಒಂದು ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ನಂದಿನಿಯವರೇ ಹಾಗೂ ಅಡಿಷನಲ್ SP ತಿಮ್ಮಯ್ಯನವರೇ, ಪುರಸಭೆಯ ಅಧ್ಯಕ್ಷರಾದಂಥ ವಂಜಾಕ್ಷಮ್ಮನ ಪಂಕಜಮ್ಮನವರೇ, ಮಾಜಿ ಶಾಸಕ.
ಪ್ರಿಯ ಉಸ್ತುವಾರಿ ಸಚಿವರಾದ ಮತ್ತು ಕೃಷಿ ಸಚಿವರಾದಂಥ ಶ್ರೀಯುತ ಚೆಲುವರಾಯ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ, ಕಾರ್ಯೋನ್ಮುಖರಾಗಿ ಈ ತಾಲೂಕಿನ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದಂಥ ಮಂಜು ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂತೆ.